ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ದಿನಾಂಕ 21 ಮಾರ್ಚ್ 2025ರ ಶುಕ್ರವಾರದಿಂದ ರಾಜ್ಯಾದ್ಯಂತ 76 ಮೌಲ್ಯಮಾಪನ ಕೇಂದ್ರಗಳಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆ ಒಂದರ ಮೌಲ್ಯಮಾಪನ ಪ್ರಕ್ರಿಯೆ ಇವತ್ತು ಪ್ರಾರಂಭಗೊಂಡು ಇದೀಗ ಅಂತ್ಯಗೊಂಡಿದೆ. ಅಂದರೆ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಒಂದು ಅಂತಿಮ ಪರೀಕ್ಷೆ ಈಗ ಮುಕ್ತಾಯಗೊಂಡಿದೆ, ಮೌಲ್ಯಮಾಪನದ ಒಂದು ಪ್ರಕ್ರಿಯೆ ಅಂತ್ಯಗೊಂಡಿದೆ. ಹಾಗಾದರೆ ದ್ವಿತೀಯ ಪಿಯುಸಿ ಪರೀಕ್ಷೆ ಒಂದರ ಫಲಿತಾಂಶ ಪ್ರಕಟಿಸುವಂತಹ ಒಂದು ಸಂಬಂಧ ದಿನಾಂಕ 31-3-2025ರಂದು ಬೆಳಗ್ಗೆ 10 ಗಂಟೆಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರಿಗೆ ಸಭೆಯನ್ನು ಕರೆಯಲಾಗಿತ್ತು. ಇಲ್ಲಿ ಏನು ನಿರ್ಧಾರ ಮಾಡಲಾಗಿದೆ, ಯಾವಾಗ ಫಲಿತಾಂಶ, ದ್ವಿತೀಯ ಪಿಯುಸಿ ಫಲಿತಾಂಶ? ಹಾಗಾದರೆ ಮೌಲ್ಯಮಾಪನ ಮುಕ್ತವಾಯಿತು, ಎಲ್ಲವೂ ಮುಕ್ತಾಯ ಆಯಿತು. ಹಾಗಾದರೆ ಫಲಿತಾಂಶ ಯಾವಾಗ ಅನ್ನೋದು ಈ ಮಂಡಳಿಯಲ್ಲಿ ಒಂದು ಟೈಮನ್ನು ಕೊಟ್ಟಾಯಿತು. ಯಾವ ಟೈಮ್, ಯಾವ ದಿನಾಂಕದಂದು ಆಗುತ್ತೆ ಅಂದರೆ, ಈ ಒಂದು https://kresults.nic.in ಜಾಲತಾಣದಲ್ಲಿ ದಿನಾಂಕ 5/4, ಯಾವಾಗ? ದಿನಾಂಕ 5/4/2025ರಂದು, 5/4, ಏಪ್ರಿಲ್ 5/4 ಬೆಳಿಗ್ಗೆ 11 ಗಂಟೆಯ ನಂತರ ವೀಕ್ಷಿಸಬಹುದಾಗಿದೆ. ಹಾಗಾದರೆ ಏಪ್ರಿಲ್ 5/4/2025ರ ಬೆಳಿಗ್ಗೆ 11 ಗಂಟೆಯ ನಂತರ ನೀವು ವೀಕ್ಷಣೆ ಮಾಡ್ಬೋದು ನಿಮ್ಮ ರಿಸಲ್ಟನ್ನು, ನೆನ್ಪಿಟ್ಕೊಳ್ರಿ. ಹಾಗಾದರೆ ನಿಮ್ಮ ದ್ವಿತೀಯ ಪಿಯುಸಿ ರಿಸಲ್ಟ್ ಯಾವಾಗ? 5/4, ಏಪ್ರಿಲ್ 4, ಏಪ್ರಿಲ್ 5ಕ್ಕೆ ನಿಮ್ಮ ಒಂದು ರಿಸಲ್ಟ್ ಬರುತ್ತೆ. ಹಾಗೂ ಮೇ ಮೊದಲ ವಾರದಿಂದ ದ್ವಿತೀಯ ಪಿಯುಸಿಯ ಎರಡು ಪ್ರಾರಂಭವಾಗ್ತಾ ಇದೆ. ಮೇ ಮೊದಲ ವಾರದಿಂದ ದ್ವಿತೀಯ ಪಿಯುಸಿಯ ಪರೀಕ್ಷೆ, ಎರಡನೇ ಪರೀಕ್ಷೆ ಆರಂಭಗೊಳ್ತಾ ಇದೆ. Okay, thank you friends, thank you.